ಸಸ್ಯಾವಲೋಕನ ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನಮ್ಮ ಮನೆಯ ಸುತ್ತಮುತ್ತ ಇರುವಂತಕ್ಕಂತಹ ಸಸ್ಯ ರಾಶಿಯನ್ನ, ಸಸ್ಯ ಕೋಮಲೆಯನ್ನ, ಸಸ್ಯ ಶೃಂಗಾರವನ್ನ ಸವಿಯುವ ಉತ್ಸಾಹ ನನಗೆ. ನಮ್ಮ ಮನೆಯ ಸುತ್ತಮುತ್ತ ಕುರುಚಲು ಕಾಡು ಏನಿದೆ, ಉಪಯೋಗಕ್ಕೆ ಬರುವಂತಹ ಸಸ್ಯಗಳನ್ನ ಪಟ್ಟಿ ಮಾಡ್ತಾ ಹೋಗ್ತಾ ಇದ್ದೇನೆ. ಮೊದಲನೇದಾಗಿ ನಿಮಗೆ ತಂಗಡಿ ಹೂವಿನ ಬಗ್ಗೆ ಪರಿಚಯ ಮಾಡಿದ್ದೀನಿ ಹಿಂದಿನ ಸಂಚಿಕೆಯಲ್ಲಿ. ಹಿಂದೆ ತಿರುವಾಕಿ ನೋಡಿದ್ರೆ ಸಿಗುತ್ತೆ. ಇವತ್ತಿನ ನಮ್ಮ ಮನೆಯ ಸುತ್ತಮುತ್ತ ತನಗೆ ತಾನೇ ಬೆಳೆದಿರುವಂತಕ್ಕಂತಹ ಸಸ್ಯ ರಾಶಿಯಲ್ಲಿ ನನ್ನ ಹಿಂದೆ ಕಾಣುತ್ತಿರುವಂತಕ್ಕಂತಹ ಟಾಟಿಲಿಂಗ್ ಅನ್ನೋ ಒಂದು ಹಣ್ಣಿನ ಮರವನ್ನ ಪರಿಚಯ ಮಾಡ್ತಾ ಇದ್ದೇನೆ. ಇದೇನಪ್ಪ ನಮಗೆಲ್ಲ ಗೊತ್ತಿರೋದನ್ನೇ ಅವನು ಹೇಳ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ನನ್ನ ಹವ್ಯಾಸಿ ಪ್ರಪಂಚದಲ್ಲಿ ಇದು ಕೂಡ ಒಂದು ಐಸ್ ಆಪಲ್ ಅಂತ ಏನನ್ನ ಕರೀತಾರೆ. ಬೇಸಿಗೆಯಲ್ಲಿ ತಂಪಾಗ್ಲಿಕ್ಕೆ, ಬೇಸಿಗೆಯನ್ನ ತಾಪಮಾನವನ್ನ ಹಿಗ್ಗುವಂತಕ್ಕಂತಹ ಸಂದರ್ಭದಲ್ಲಿ ತಂಪು ಮಾಡೋದಕ್ಕೋಸ್ಕರ ಸಾಕಷ್ಟು ಆರೋಗ್ಯಕರವಾದ ಲಾಭವನ್ನ ಇರುವಂತಕ್ಕಂತಹ ಈ ಹಣ್ಣಿನ ಏನಿದೆ ಅದರ ಮರವನ್ನ ನಾನು ನಿಮಗೆ ಸೂಕ್ಷ್ಮವಾಗಿ ಪರಿಚಯ ಮಾಡ್ತಾ ಇದ್ದೇನೆ. ನಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಸಸ್ಯದ ಒಂದು ಕುರಿತಾಗಿ. ಈ ಟಾಟಿಲಿಂಗ್ ಏನಿದೆ ನಮ್ಮ ಮೈಸೂರು ಭಾಗದಲ್ಲಿ ನಾನು ನೋಡಿರೋದು ಬಹಳ ಬಹಳ ವಿರಳ. ನನಗೆ ಇದೊಂದು ರೀತಿಯಲ್ಲಿ ತುಂಬಾ ಸಂತೋಷದಾಯಕವಾದಂತ ಒಂದು ಉತ್ಸಾಹಭರಿತವಾದಂತಹ ಸುದ್ದಿ. ಯಾಕೆಂದ್ರೆ ಇದನ್ನ ಇಲ್ಲಿ ಅಪರೂಪವಾಗಿ ಮೈಸೂರಿನಲ್ಲಿ ಕಂಡು ತುಂಬಾ ಆಶ್ಚರ್ಯಚಕಿತನಾಗಿ ತುಂಬಾ ಸಂತೋಷ ಪಡ್ತಾ ಇದ್ದೇನೆ. ಆ ಸಂತೋಷ, ಆ ನಗುವನ್ನ ನಿಮ್ಮೊಂದಿಗೂ ಕೂಡ ಹಂಚ್ಕೊಳ್ಳೋಣ ಅಂತ ಹೇಳಿ ನಿಮ್ಮ ಮುಂದೆ ಬಂದಿದ್ದೇನೆ. ಏನು ಈ ಒಂದು ಮರ ಕಾಣ್ತಾ ಇದೆ, ಇದು ದೊಡ್ಡದಾಗ್ತಾ ಹೋದಂಗೆ ಇದರಲ್ಲಿ ಒಂದು ತಾಳೆಯ ಜಾತಿಯಾದಂತ ಈ ವೃಕ್ಷ ಇದು. ನೀವು ನೋಡ್ತಾ ಇರ್ಬೋದು, ಎಲೆಗಳು ಅಥವಾ ಗರಿಗಳು ದೊಡ್ಡ ದೊಡ್ಡದಾಗಿದೆ. ಆ ಒಂದು ಬುಡದಲ್ಲಿ ಟಾಟಿಲಿಂಗನ್ನ ಹಣ್ಣು ಬರ್ತದೆ. ಆ ಹಣ್ಣನ್ನ ರಸ್ತೆ ಬದಿಯಲ್ಲಿ ರಸ್ತೆ ಬದಿ ವ್ಯಾಪಾರಿಗಳು ಮಾರುವಂತದ್ದನ್ನ ನಾವು ಸರ್ವೇ ಸಾಮಾನ್ಯವಾಗಿ ನೋಡಿದ್ದೇವೆ. ನಾನಿಲ್ಲಿ ನಿಮಗೆ ಇದರ ಮರನ ಮಾತ್ರ ಪರಿಚಯ ಮಾಡ್ತಾ ಇದ್ದೇನೆ. ಇದು ಈ ಎಲೆ ನೋಡ್ತಾ ಇದ್ರೆ ಒಂದು ರೀತಿ ವೈಜ್ಞಾನಿಕ ಯಾವುದೋ ಒಂದು ಇಂಜಿನಿಯರಿಂಗ್ ಡ್ರಾಯಿಂಗ್ ನಲ್ಲಿ ಬರುವಂತಕ್ಕಂತಹ ಡ್ರಾಯಿಂಗ್ ರೀತಿ ನೈಸರ್ಗಿಕವಾಗಿ ರಚನೆ ಆಗಿರೋದು ಒಂದು ರೀತಿಯ ನನಗೆ ಸಂತೋಷದಾಯಕವಾದಂತಹ ಸುದ್ದಿ. ಎಲೆಯನ್ನ ಸೂಕ್ಷ್ಮವಾಗಿ ನೋಡಿ, ಅರ್ಧ ಚಂದ್ರಾಕೃತಿಯ ರೀತಿ ಅಂತಂದ್ರೆ ಹಾಫ್ ಸರ್ಕಲ್ ರೀತಿ ಅದು ರಚನೆ ಆಗಿರೋದು ನಾವು ನೋಡ್ಬೋದು. ಎಷ್ಟು ಸುಂದರವಾಗಿದೆ ಎಲೆ. ಈ ಎಲೆನಲ್ಲಿ ಬಳಸಿಕೊಂಡು ಸಾಕಷ್ಟು ಆಟಿಕೆಗಳನ್ನ ಗ್ರಾಮೀಣ ಪ್ರದೇಶದಲ್ಲಿ ಮಾಡುವುದುಂಟು, ಬೀಸಣಿಗೆ ಮಾಡುವುದುಂಟು. ಈ ಎಲೆನಲ್ಲಿ ಸಾಕಷ್ಟು ಕರಕುಶಲ ರೀತಿಯಲ್ಲಿ ಕ್ರಾಫ್ಟ್ ವರ್ಕ್ ಮಾಡುವಂಥದ್ದನ್ನು ಕೂಡ ಹಿಂದೆ ನಮ್ಮ ಹಳ್ಳಿಗರು ಜನ ಇದನ್ನ ರೂಢಿಯಲ್ಲಿತ್ತು. ಇವತ್ತಿಗೂ ಕೂಡ ನಮ್ಮ ನಗರ ಪ್ರದೇಶದಲ್ಲಿ ಇದು ಎಲ್ಲೂ ಮಾರ್ಲಿಕ್ಕೆ ನಾನು ಮಾರುವಂಥದ್ದು ಎಲ್ಲೂ ನೋಡಿಲ್ಲ. ಆದ್ರೆ ಒಂದು ರೀತಿಯ ಯಾವ್ದಾದ್ರು ಮ್ಯೂಸಿಯಂಗಳಲ್ಲಿ ಹೋಗಿ ನೋಡಿದ್ರೆ ಸಿಗ್ಬೋದಕ್ಕೇನೋ ಅಂತ ಅನ್ಸುತ್ತೆ. ಆದ್ರೂ ಇಷ್ಟು ಸುಂದರವಾಗಿರುವಂತಕ್ಕಂತಹ ತಾಟಿಲಿಂಗ್ ಮರನ ನಮ್ಮ ಮೈಸೂರಿನಲ್ಲಿ, ಮೈಸೂರಿನ ಭಾಗದಲ್ಲಿ ಕಂಡು ನನಗೆ ಬಹಳ ಸಂತೋಷ ಆಯ್ತು. ಅದು ನಮ್ಮ ಮನೆಯ ಸುತ್ತಾನೆ ಇರುವಂತಕ್ಕಂತಹ ಕಾಡಿನ ವಾತಾವರಣದಲ್ಲಿ ಯಾವ್ಯಾವ ಸಸ್ಯ ಪ್ರಯೋಜನಕ್ಕೆ ಬರುತ್ತೆ ಅನ್ನೋ ಪಟ್ಟಿ ಮಾಡುವ ಅಂತ ಹೇಳಿ ಬಂದಾಗ ನೋಡಿ ನನಗೆ ಸಂತೋಷ ಆಯ್ತು. ಇದನ್ನ 1 ಕಿಲೋಮೀಟರ್ ದೂರದಲ್ಲಿ ತುಂಬಾ ದೊಡ್ಡ ತೆಂಗಿನ ಮರದ ಅಂತಾನೆ ಒಂದು 60ರಿಂದ 70 ಅಡಿಯ ಎತ್ತರದಲ್ಲಿರುವಂತಹ ತಾಟಿಲಿಂಗ್ ಮರ ಎರಡು ಇರುತ್ತೆ ನಾನು ನೋಡಿದೀನಿ. ಅದರಲ್ಲಿ ಕಾಯಿ ಬಿಟ್ಟಿರೋದನ್ನ ನಾನು ನೋಡಿದೀನಿ. ಬಹುಶಃ ಆ ಮರದಿಂದ ಯಾವುದೋ ಒಂದು ಪಕ್ಷಿ ತಂದು ಇಲ್ಲಿ ಬೀಜ ಉದುರಿಸುತ್ತೇನೋ, ಇದು ಇಷ್ಟು ಚೆನ್ನಾಗಿ ಬಂದಿದೆ. ನನಗೆ ಈ ಒಂದು ರೀತಿಯ ಪರಿಸರ, ಈ ಮರವನ್ನ ಸಂತತಿಯನ್ನ ವೃದ್ಧಿಸತಕ್ಕಂತಹ ಪಕ್ಷಿಗಳಿಗೂ ಕೂಡ ಕೃತಜ್ಞತೆಯನ್ನ ಸಲ್ಲಿಸಬೇಕು ಅಂತ ಅನಿಸ್ತಿದೆ. ಈ ಒಂದು ಮುಸ್ಸಂಜೆಯ ಹೊತ್ತಿನಲ್ಲಿ ನನಗೆ ಸಾಕಷ್ಟು ಮನಸ್ಸು ಉತ್ಸಾಹ ಭರಿತವಾಗಿರುವುದರಿಂದ ಯಾವ್ದಾದ್ರು ಒಂದು ಕಾದಂಬರಿಯನ್ನ ಓದುವ ಹವ್ಯಾಸ ನನ್ನದು. ನನಗೆ ಇತ್ತೀಚೆಗೆ ವಸುಧೇಂದ್ರ ಅವರ ತೇಜೋ ತುಂಗಭದ್ರ ಆ ಶೀರ್ಷಿಕೆನೆ ತುಂಬಾ ಮನಸ್ಸನ್ನ ಎಳಿತಾ ಇದೆ. ತೇಜೋ ತುಂಗಭದ್ರ ತುಂಬಾ ಆಕರ್ಷಿಸ್ತಾ ಇದೆ. ಈ ಒಂದು ಸಸ್ಯವನ್ನ ನೋಡಿದ ಖುಷಿನಲ್ಲಿ ತೇಜೋ ತುಂಗಭದ್ರವನ್ನ ಓದುವ ಒಂದು ಕೆಲಸಕ್ಕೆ ಕೈ ಹಾಕ್ತಿದ್ದೇನೆ. ಎಲ್ಲರಿಗೂ ಕೂಡ ನಮಸ್ಕಾರ.